ನನ್ಗೇನ್ ವಿಚಾರ ಗೊತ್ತಿಲ್ಲ. ಮಾಧ್ಯಮದ ಸ್ನೇಹಿತರು ಹೇಳಿದ್ರು, ಸರ್ ಇಲ್ಲಿ ಈ ತರ ಘಟನೆ ಆಗ್ತಾ ಸುದ್ದಿ ನೋಡ್ಲಿಲ್ಲ ಅಂತ ಹೇಳಿದ್ರು. ನಾನು ಅವಾಗ ಟಿವಿ ಆನ್ ಮಾಡಿ ಸುದ್ದಿ ನೋಡ್ದೆ, ಗಲಾಟೆ ಆಗ್ತಾ ಇತ್ತು. ನಾನು ಇಲ್ಲಿಂದ ಡೈರೆಕ್ಟ್ ಆಗಿ ಅಲ್ಲಿಗೆ ಹೋದೆ. ನನಗೆ ಎಸ್ಕಾಟು ಎಲ್ಲ ಇದೆ, ಪೊಲೀಸರು, ನಾವು ಓದ್ತಾ ಇದ್ದೆ, ಎಸ್ಕಾಟ್ ಬಂದ್ರು ನನ್ಗೆ, ಮುಂದೆ ಕರ್ಕೊಂಡು ಹೋಗ್ತಾ ಇದ್ರು ಎಸ್ಕಾಟ್ ಅವರು. ನನ್ಗೆ ಸರ್ಕಾರಕ್ಕೆ ಏನಾನ ತೊಂದರೆ ಇದ್ದಿದ್ರೆ ನನ್ಗೆ ಹೇಳ್ಬೋದಾಯ್ತು. ನಾನು ಬರಕ್ ಮುಂಚೆ ಪೊಲೀಸ್ ಅಧಿಕಾರಿಗಳಿಗೂ ಫೋನ್ ಮಾಡಿದ್ದೀನಿ, SP ಗೆ ಎಲ್ಲರಿಗೂ, DC ಗೆ ಎಲ್ಲ ಫೋನ್ ಮಾಡಿದ್ದೀನಿ, ನಾನು ಬರ್ತಾ ಇದ್ದೀನಿ ಅಂತೇಳಿ. ಏನು ಇಲ್ಲ. ನಾನು ದಾರಿಗೆ ಹೋಗಿ ಇನ್ನೇನು 5 ನಿಮಿಷ ರೀಚ್ ಆಗ್ಬೇಕು, ನನ್ನ ಎಸ್ಕಾಟ್ ಅಲ್ಲೇ ನಿಲ್ಸ್ಬಿಟ್ಟ, ಕೆಟ್ಟೋಯ್ತು ಅಂದ್ಬಿಟ್ಟ, ಕೆಟ್ಟೋಯ್ತು ಅಂದ್ಬಿಟ್ಟ. ಏ ಇನ್ನ 5 ನಿಮಿಷ ಅಪ್ಪ ಅಂತ, ಇಲ್ಲ ಸರ್ ಕೆಟ್ಟೋಗ್ಬಿಡ್ತು ಅಂತ ಹೇಳಿದೆ.
ಅಲ್ಲ, ನಾನು ಯಾಕೆ ನಗರಿ ಅಂತ ಹೇಳಿದ್ರೆ, ನಾನು ಸಹ ನನ್ನ ಎಸ್ಕಾರ್ಟ್ ಮಾತ್ರ ಕೆಟ್ಟೋಗಿದೆ ಅಂತ ಹೇಳಿ ನೋಡಿ, ನಿಮ್ಮ ಎಸ್ಕಾರ್ಟ್ ಕೆಟ್ಟೋಗಿದೆ ಅಂತ.
ಅಲ್ಲ,
ಒಂದು ಗಾಡಿ ಕೂಡ ಸರಿ ಇಲ್ಲ.
ಸರ್ಕಾರನೇ ಕೆಟ್ಟೋಗ್ತೈತೆ ಸರ್, ಸರ್ಕಾರನೇ ಕೆಟ್ಟೋಗ್ತೈತೆ. ಎಸ್ಕಾಟ್ ಯಾಕೆ? ಆ ಚಲುವರಾಯ ಸ್ವಾಮಿ ಹೇಳಲ್ಲ, ಅದೇ ಅವ್ರದ್ದು ದಾರಿಯಲ್ಲೇ ನಿಂತ್ಕೊಂಡು ಹೋಗಿತ್ತು 2-3 ಸರಿ, ಹೇಳಲ್ಲ ಮನುಷ್ಯ. ನಮ್ಮ ಹತ್ರ ಸಿಕ್ಕಿರೋರು ಹೇಳ್ತಾರೆ ಅಷ್ಟೇ, ದಾರಿಯಾಗೆ ನಿಂತ್ಕೊಂಡು ಎಸ್ಕಾಟ್.
ಆಯ್ತು, ನೆಕ್ಸ್ಟ್ ಬಂದು ನೆಕ್ಸ್ಟ್.
ಇದು ಯಾಕೋ ಬಹಳ ಅಧ್ಯಕ್ಷರು ನಿಮ್ಗೆ ಸಪೋರ್ಟ್ ಅವರೇ ಅಂತ ಹೇಳಿ ಬಹಳ ರಾಂಗ್ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದೀರಾ.
ಅದಕ್ಕೆ ಅಂದ್ರೆ ತಿರ್ಗ ಆಯ್ತು. ನಾನೇನ್ ಮಾಡ್ದೆ, ಸರಿ ಓವರ್ಟೇಕ್ ಮಾಡ್ಕೊಂಡು ಅದನ್ನ ಆಯ್ತು ನೀನ್ ರಿಪೇರಿ ಮಾಡ್ಸ್ಕೊಂಡ್ ಬಾಪ್ಪ ಅಂತ ಹೇಳಿ ಓವರ್ಟೇಕ್ ಮಾಡ್ಕೊಂಡು ಮುಂದೆ ಬಂದೆ. ನೋಡಿದ್ರೆ ನಾನು 100 ಮೀಟರ್ ಬಂದಿಲ್ಲ, ಹಿಂದೆ ಬರ್ತಾನೆ ಐತೆ ಗಾಡಿ. ಮುಂದೆ ಇದ್ದಿದ್ ಗಾಡಿ ಹಿಂದೆ ಬಂದ್ಬಿಡ್ತು. ನಾನ್ ಯಾಕೆ ಅಂತ ನನ್ಗೆ ಅರ್ಥ ಆಗಿಲ್ಲ. ಅಲ್ಲಿಗೆ ಹೋದ್ರೆ ನೋಡಿದ್ರೆ ನಾನು ಬರಕ್ 5 ನಿಮಿಷ ಮುಂಚೆ, 5 ನಿಮಿಷ ನನ್ಗೆ ಯಾಲ್ ಗಾಡಿ ನಿಲ್ಸ್ತಾ ಅವಾಗ ಕರೆಕ್ಟ್ ಆಗಿ ರಾಷ್ಟ್ರಧ್ವಜವನ್ನ ತಂದ್ಬಿಟ್ಟು ಆರ್ಸಿದ್ದಾರೆ. ರಾಷ್ಟ್ರಧ್ವಜ ಆರ್ಸಿ, ನಾವು ರಾಷ್ಟ್ರಧ್ವಜ ಗೌರವ ಕೊಡ್ತೀವಿ, ಅದು ಪ್ರಶ್ನೆನೇ ಇಲ್ಲ. ನಾವು ಆ ಧ್ವಜ ಹತ್ರಕ್ಕೂ ಹೋಗಿಲ್ಲ, ಧ್ವಜನೂ ಮುಟ್ಲಿಲ್ಲ, ನಾವು ಧ್ವಜನೂ ಮುಟ್ಲಿಲ್ಲ, ಧ್ವಜದ ಹತ್ರಕ್ಕೂ ಹೋಗ್ಲಿಲ್ಲ.
ಶಿವಲಿಂಗೌಡ್ರೆ, ನಾಗೇಂದ್ರ.
ನಾನ್ ಬರ್ತೀನಿ ಅಂತ ಧ್ವಜವನ್ನ ಆರಿಸುವಂತದ್ದು ಅವಶ್ಯಕತೆ ಏನಿತ್ತು? ಅವರು ಸರ್ಕಾರ ಇದೆ ನೋಡಿ, ಸರ್ಕಾರ ರಾಷ್ಟ್ರಧ್ವಜಕ್ಕೆ ಆರಿಸ್ಬೇಕಾದ್ರೆ ನಿಮ್ಗೂ ಗೊತ್ತಿದೆ, ಬೆಳಗ್ಗೆ 9 ಗಂಟೆ ಏನು ಫಾರ್ಮಾಲಿಟೀಸ್ ಇದೆ. ನಾವು ಎಲ್ಲ ಹೋಮ್ ಮಿನಿಸ್ಟರ್ ಆಗಿದ್ದು, ನೀವು ಮಂತ್ರಿಗಳೆಲ್ಲ ಆಗಿದ್ರಿ.
ಅಧ್ಯಕ್ಷರೇ,
ಸರ್ಕಾರ ಫಾರ್ಮಾಲಿಟೀಸ್ ಇದೆ.
ರಾಷ್ಟ್ರಧ್ವಜ 3 ಗಂಟೆಗೆ ಯಾಕೆ ಅಂತ ಹೇಳ್ತೀನಿ.
ಇಷ್ಟಡಿ ಹೈಟ್ ಎಷ್ಟಿದೆ, ಹೈಟ್ ಎಷ್ಟಿದೆ, ಹೈಟ್ ತಕ್ಕನಂಗೆ ಬಾವುಟಗಳನ್ನ ತಯಾರು ಮಾಡ್ತಾರೆ ಅಲ್ವಾ?
ಅವ್ರ ಕ್ಷೇತ್ರದಲ್ಲಿ ಆಗಿರೋದಪ್ಪ, ಅವ್ರು ಮಾತಾಡಿದ್ರೆ ಅಧ್ಯಕ್ಷ ಸುಳ್ಳು ಮಾಹಿತಿಗೋಸ್ಕರ ಬೇಕಾದ್ರೆ
ಪೋಲ್ ಎಷ್ಟಿದೆ ಅದನ್ನ ನೋಡ್ಕೊಂಡು ಪೋಲ್ ತಕ್ಕನಂಗೆ ತಯಾರು ಮಾಡ್ತಾರೆ.
ಅವ್ರಿಗೆ
ಸಣ್ಣದೊಂದು ಬಾವುಟ ತಗೊಂಡೋಗಿ ಅದು ಕಾಲಕ್ಕೆ ಶೂ ಹಾಕೊಂಡವ್ರೆ, ಫೋಟೋ ಎಲ್ಲ ಇದೆ ನನ್ನ ಹತ್ರ, ಕಾಲಕ್ಕೆ ಶೂ ಹಾಕೊಂಡವ್ರೆ.
ಸರ್, ಕ್ಷೇತ್ರದ ಶಾಸಕರಿಗೆ ಅವಕಾಶ ಕೊಡ್ಬೇಕು ಮಾತಾಡಕ್ಕೆ.
ಒಂದು ಈ ಪೊಲೀಸ್ ಅವ್ರ ಯೋಗ್ಯತೆಗೆ, ಅಲ್ಲಿನ ಜಿಲ್ಲಾಡಳಿತ ಯೋಗ್ಯತೆಗೆ ಒಂದ್ ಮೊಳ ಹೂವನೂ ಇಲ್ಲ ಅಲ್ಲಿ, ಒಂದ್ ಮೊಳ ಹೂವು ಹಾಕಿಲ್ಲ ಅದಕ್ಕೆ.
ಅಲ್ಲಿನ ಬಿಜೆಪಿ ಕಾರ್ಯಕರ್ತರು ಭಾರತದ ಬಾವುಟ ಆರಿಸಬಾರ್ದು ಅಂತ ಹೇಳಿ ಮಾನ್ಯ ಅಧ್ಯಕ್ಷರೇ, ಅಶೋಕಣ ಅಶೋಕಣ ಅಧ್ಯಕ್ಷರೇ, ಅಧ್ಯಕ್ಷರೇ, ಅಲ್ಲಿ ಭಾರತದ ಬಾವುಟ ಆರಿಸಬಾರ್ದು ಹೇಳಿ ಬಿಜೆಪಿ ಕಾರ್ಯಕರ್ತರು ಅಲ್ಲಿ ಕಟ್ಟಿದಂತ ಪಕ್ಷದ ನಾಯಕರು ಓಡೋಗ್ಬಿಟ್ಟಿದ್ರು.
ನಾವು ನೆನೆದಾಗ ಹೂವು ಬೀಳ್ಬೇಕು ರಾಷ್ಟ್ರಧ್ವಜ, ಹೂವನ್ನೂ ಇಲ್ಲ, ಒಂದ್ ಮೊಳನೂ ಇಲ್ಲ. ನಾನು ಬರ್ತಾ ಇದ್ದೀನಿ. ಈ ಸರ್ಕಾರಕ್ಕೆ ಅವ್ರು ತಪ್ಪು ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಸರ್ಕಾರದ ನಿಲುವೇನು? ಅವರು ತಪ್ಪು, ಪರ್ಮಿಷನ್ ತಗೊಂಡಿಲ್ಲ, ಪರ್ಮಿಷನ್ ತಗೊಂಡಿಲ್ಲ.
ಮಾನ್ಯ ವಿರೋಧ ಪಕ್ಷದ ನಾಯಕರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.